ರಂಗಭೂಮಿಯ ಅನ್ನದಾತರಿಗೆ ನಮಸ್ಕಾರ. ಸೊ ಇವತ್ತಿಂದ ಅಂತಂದರೆ 12ನೇ ತಾರೀಕಿಂದ ಇನ್ನೇನು ಬನಶಂಕರಿ ಜಾತ್ರೆ ಶುರು ಆಗ್ತಿದ್ದ ಹಾಗೆ ನಾಟಕಗಳೆಲ್ಲ ಶುರು ಆಗ್ತಾ ಇದೆ. ನಾನು ಕೂಡ KBR ಕಂಪ್ನಿಗೆ ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು ನಾಟಕದಲ್ಲಿ ಒಂದು ಕಾಮಿಡಿ ಪಾತ್ರವನ್ನು ಅಭಿನಯಿಸಲಿಕ್ಕೆ ಬಂದಿದ್ದೀನಿ. ಸೊ ನಿಮ್ಮ ಬರುವಿಕೆಗೋಸ್ಕರ ಕಾಯ್ತಾ ಇದ್ದೀನಿ. ನಮ್ಮ ಜೋಳಿಗೆಯನ್ನು ತುಂಬುವಂಥ ಜವಾಬ್ದಾರಿ, ಪ್ರೀತಿ ಆಶೀರ್ವಾದನ ಕೊಡುವಂತಹ ಜವಾಬ್ದಾರಿ ನಿಮ್ಮದು ಅಂತ ಕೇಳ್ತಾ, ಆದಷ್ಟು ಬೇಗ ಬನ್ನಿ. 6 ಗಂಟೆಯಿಂದ ನಮ್ಮ ಶೋ ಸ್ಟಾರ್ಟ್ ಆಗ್ತಾ ಇದೆ. ಸೊ ಬೇಗ ಬಂದು ಟಿಕೆಟ್ ತಗೊಳ್ಳಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರ. Thank you.
ಏನ ಗಿಚ್ಚ ಕೋಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡಸ ತಾಳೋ ಮೈಗಿ ಮೈ. ಬೆಕ್ಕ ಇಲ್ಲದ ಗಾಡಿ ಒಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಒಂಟಂಗ ರೊಯ್ ರೊಯ್. ಏನಾದ್ರೂ ಬಿಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ. ಬ್ಯಾಡ ಅಂದ್ರ ಮಾಡ ಬ್ಯಾಡ ನೀ ಒಟ್ಟ ಬಾಯ್, ಕುಣಿ ಬಾ ನನ್ ಜೋಡಿ ತಕ್ಕ ತೈ. ಕರೇನ ಹೊಡಿ ಸ್ಯಾಮ್ಗ್ಯಾನ ಮಜ್ಜಿಗಿ.